ಲೋಕಸಭೆ ಏನು ಸದನದಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಒಂದು ರೀತಿ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಆಗಿಬಿಟ್ಟಿದೆ ಅವ್ರ ಹೆಸರು ಹೇಳಬಹುದು ದೇವ್ರ ಹೆಸರು ಹೇಳಿದೆ ಇನ್ಯಾದರೂ ಸಿಕ್ಕೋದು ಇಲ್ಲ ಆದರೂ ಸಿಕ್ಕೋದು ಅಂತ ಹೇಳ್ಬಿಟ್ಟು ತುಂಬ ಒಂದು ರೀತಿ ಭಾಳ ಒಂದು ರೀತಿ ಕೆಟ್ಟದಾಗಿ ಮಾತಾಡಿದ್ದಾರೆ ಅದ್ರ ವಿರುದ್ಧ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಏನಿದೆ ಕಾಂಗ್ರೆಸ್ ಮತ್ತು ಉಳಿದ ಪ್ರತಿಪಕ್ಷಗಳೇನಿದೆ ಅವರೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಕೊಂಡು ಎಲ್ಲಿ ಅದೇ ಲೋಕಸಭೆ ಲೋಕಸಭೆಯಲ್ಲಿ ಅಲ್ಲೇ ಇಟ್ಕೊ ಫೋಟೋ ಇಟ್ಕೊಂಡು ಬಾಬಾ ಸಾಹೇಬ್ ನಾವೆಲ್ಲ ಬಾ ಅಂಬೇಡ್ಕರ್ ಅನ್ನೋ ರೀತಿ ಹೇಳಿದ್ದಾರೆ ಆದರೆ ಇಲ್ಲಿ ನಾವು ಭಾಳ ಮುಖ್ಯವಾಗಿ ಗಮನಿಸಬೇಕಾಗಿರೋದೇನಂದ್ರೆ ಕಾಂಗ್ರೆಸ್ ಎಂಥ ದೊಡ್ಡ ನಾಟಕ ಆಡ್ತಾ ಇದೆ ಅನ್ನೋದನ್ನ ನಾವು ಚೆನ್ನಾಗಿ ಗೊತ್ತಾ ಇಲ್ಲಿ ಅರ್ಥ ಮಾಡ್ಕೊಬೇಕು ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಇದ್ದಾಗಿಂದ ಅವ್ರಿಗೆ ಕೊನೆಯವರೆಗೂ ಕಾಟ ಕೊಡ್ತವ್ರು ಇದೇ ಕಾಂಗ್ರೆಸ್ ಅವರೇ ಇವಾಗ ನಾವು ಅಂಬೇಡ್ಕರ್ ವಾದಿಗಳು ಅಂತ ಹೇಳ್ತಾ ಇದಾರೆ ಸರಿ ಒಪ್ಕೊಡೋಣ ಮಾನ್ಯ ಸಿದ್ದರಾಮಯ್ಯ ಅವರೇ ಕರ್ನಾಟಕದ ಮುಖ್ಯಮಂತ್ರಿಗಳು ನೀವು ನೀವು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಉಸಿರು ನಮ್ಮ ಏನು ಪ್ರತಿಯೊಂದು ಪದದಲ್ಲೂ ದಿನ ನಿತ್ಯ ಪ್ರತಿನಿತ್ಯ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಪ ಮಾಡ್ತೀವಿ ಅಂತ ಹೇಳ್ತಾಯಿದ್ದಾರೆ ಸರಿ ಆದರೆ ನಿಮ್ಮದೇ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ ನಿಮ್ಮದೇ ಶಾಸಕರು ಇಲ್ಲಿ ಚಿಂತಾಮಣಿ ನಗರದಲ್ಲಿ ಗೆದ್ದಿದ್ದಾರೆ ಅವ್ರನ್ನ ಉನ್ನತ ಶಿಕ್ಷಣ ಸಚಿವರು ಕೂಡ ಮಾಡಿದ್ದಾರೆ ಸಂತೋಷ ಆದರೆ ಇದೇ ಕ್ಷೇತ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚುನ ಅಲ್ಲಿ ಇಟ್ಟಿದ್ದಾರೆ ಅದನ್ನ ಮುಚ್ಚಿದಾರೆ ಏನು ಕೊಳು ಪೆಂಡಲ್ಲಿ ಪೆಂಡಲ್ ಹಾಕಿ ಮುಚ್ಚಿದ್ದಾರೆ ಈವಾಗ ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿರೋದು ಕಾಂಗ್ರೆಸ್ ಸರ್ಕಾರನ ಬಿಜೆಪಿ ಸರ್ಕಾರ ಅಂತ ಹೇಳ್ಬಿಟ್ಟು ನೀವೇ ಯೋಚನೆ ಮಾಡಿ ಯಾಕಂದ್ರೆ ಅಮಿತ್ ಶಾ ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾತಾಡಿರೋದು ಆ ರೀತಿ ಅವರು ಮಾತಾಡಿರೋದು ಇಡೀ ಪ್ರತಿಯೊಬ್ಬರ ಏನೋ ಏನಿದ್ದಾರೆ ಅಂಬೇಡ್ಕರ್ ವಾದಿಗಳು ಪ್ರತಿಯೊಬ್ಬರಿಗೂ ಅದು ತುಂಬ ಆಘಾತವನ್ನು ಉಂಟು ಮಾಡಿ ನೋವಾಗಿದೆ ಅವರು ತಕ್ಷಣ ಅವ್ರನ್ನ ಗಡಿಪಾರ ಮತ್ತೆ ಮಾಡಬೇಕಾಗ್ತದೆ ಇಲ್ಲ ಅವ್ರು ರಾಜೀನಾಮೆ ಕೊಡಬೇಕು ಕೊಡಲೇಬೇಕು ಆದ್ರೆ ನೀವು ಮಾಡಿರೋ ಅವಮಾನಕ್ಕೆ ನಿಮ್ಮನ್ನ ಏನು ಶಿಕ್ಷೆ ತಗೋತೀರಾ ನಿಮ್ಮದೇ ಅಧಿಕಾರದಲ್ಲಿ ನಿಮ್ಮದೇ ಸರ್ಕಾರ ನೀಡಿದ್ದಾರೆಬೇಕಾದ್ರೆ ಈ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದಿರಲ್ಲ ಹಾಗಾದ್ರೆ ನಿಮ್ಮನ್ನ ಯಾರು ಶಿಕ್ಷಕ ನಿಮ್ಮನ್ನ ಹೇಗೆ ನಂಬೋ ನಂಬಬೇಕು ನೀವು ಅಂಬೇಡ್ಕರ್ ವಾದಿಗಳ ಹದಿನೈದು ಸಾವಿರ ಕೋಟಿ ಎಸ್ ಸಿ ಪಿ ಡಿ ಎಸ್ ಪಿ ಹಣನ ನೀವು ಹದಿನೈದು ಸಾವಿರ ಕೋಟಿ ಬರೀ ಎಸ್ ಸಿ ಎಷ್ಟೇ ಬಳಸ್ಬೇಕಾಗಿರೋ ಹಣನ ಎತ್ಕೊಂಡು ಹೋಗ್ಬಿಟ್ಟು ನೀವು ನಿಮ್ಮ ಗ್ಯಾರಂಟಿ ಯೋಜನೆ ಬಳಸ್ಕೊಂಡ್ರಲ್ಲ ಆವಾಗ ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನಪಾಗ್ಲಿಲ್ವಾ ನಿಮಗೆ ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜನಗಳಿಗೆ ಏನಾದ್ರು ಮಾಡಬೇಕು ಅವ್ರದ್ದು ಅಂತ ಹೇಳ್ಬಿಟ್ಟು ಸಪ್ರೇಟ್ ಆಗಿ ಒಂದು ಬಜೆಟ್ ಮಂಡನೆ ಮಾಡಬೇಕು ಅನ್ನೋದಿತ್ತಲ್ಲ ಅದಕ್ಕಾಗಿ ಅವ್ರಿಗೋಸ್ಕರ ಇಟ್ಟು ಎತ್ತಿಟ್ಟಂತ ಹಣವನ್ನು ನೀವು ಗ್ಯಾರಂಟಿ ಯೋಜನೆ ಮಾಡ್ಕೊಂಡ್ರಲ್ಲ ಆವಾಗ ನಿಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನಪು ಬರ್ಲಿಲ್ವಾ ಅಮಿತ್ ಶಾ ಹೇಳಿದ್ರು ಮಾತ್ರ ನಿಮಗೆ ಅಂಬೇಡ್ಕರ್ ವಾದಿ ಆಗ್ತೀರಾ ನೀವು ಹಂಗಾರೆ ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಲ್ವಾ ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಾಗಿದ್ರೆ ಬನ್ನಿ ಚಿಂತಾಮನಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡ್ತಿರುವಂತ ನಿಮ್ಮದೇ ಸರ್ಕಾರದಲ್ಲಿರುವಂಥವ್ರು ಮಾಡಿದಾರಲ್ಲ ಅವ್ರ ಅಧಿಕಾರಿಗಳನ್ನ ಉಪಯೋಗ ಮಾಡ್ಕೊಂಡು ಮಾಡಿದರಲ್ಲ ಇದ್ರ ವಿರುದ್ಧ ನೀವೇ ಹಂಗಾದ್ರೆ ಇಲ್ಲ ಇಲ್ಲ ನಾವು ಪ್ರಾಮಾಣಿಕವಾದ ಅಂಬೇಡ್ಕರ್ ವಾದಿಗಳು ನಾವು ಸೀಸನ್ ಅಂಬೇಡ್ಕರ್ ವಾದಿಗಳಲ್ಲ ನಾವು ನಿಜವಾದ ಅಂಬೇಡ್ಕರ್ ವಾದಿಗಳು ನೀವು ಖಂಡಿತ ಬಂದು ಇಲ್ಲಿ ಮಾಡ್ಬೇಕಾಗ್ತದೆ ಜೊತೆಗೆ ಏನು ಹದಿನೈದು ಸಾವಿರ ಕೋಟಿ ನೀವು ಖರ್ಚು ಏನೋ ಎತ್ಕೊಂಡು ಕೊಟ್ಟರಲ್ಲ ಏನು ಇಲ್ಲಿನ ದಲಿತರಿಗೆ ಏನಾದ್ರು ಏನು ಏನು ಖರ್ಚು ಮಾಡಿದ್ರಿ ನೀವು ಐವತ್ತು ಕೋಟಿನ ತೊಗೊಂಡ್ಬಂದು ಅಂಬೇಡ್ಕರ್ ಅಭಿವೃದ್ಧಿ ನಿಮಗೆ ಐವತ್ತು ಕೋಟಿನ ತಗೊಂಡ್ಬಂದುಬಿಟ್ಟು ಆದಿಜಾಂಬಾ ಅಭಿವೃದ್ಧಿ ಅಭಿವೃದ್ಧಿ ನಿಗಮಕ್ಕೆ ಮತ್ತೆ ವಾಲ್ಮೀಕಿ ಅಭಿವೃದ್ಧಿ ನಿಮಗಳಿಗೆ ಇವುಗಳಿಗೆ ಸ್ವಲ್ಪ ಸ್ವಲ್ಪ ಕೊಟ್ಟುಬಿಟ್ಟು ನೀವು ಅಂಬೇಡ್ಕರ್ ವಾದಿ ಆಗ್ತಿದ್ದೀರ ನಿಮ್ಮದು ನಾಟಕ ಅಷ್ಟೇ ನೀವು ನೀವು ಸೀಸನ್ ಅಂಬೇಡ್ಕರ್ ವಾದಿಗಳಾಗಿದ್ದೀರಷ್ಟೇ ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಂತೂ ಅಲ್ಲ ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಅಪ್ಕೊಂಡಿದ್ದ ತಕ್ಷಣ ನೀವು ಅಂಬೇಡ್ಕರ್ ವಾದಿಗಳನ್ನ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿದೆ ನೀವು ನಿಜವಾದ ಅಂಬೇಡ್ಕರ್ ವಾದಿಗಳಾದರೆ ಹನ್ನೆರಡು ಪರ್ಸೆಂಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೆಗಳನ್ನ ಈಡೇರಿಸಿ ಆದ್ರೆ ನೀವು ಮಾಡ್ತಾ ಇರೋದ್ರಂದ್ರೆ ಇವತ್ತು ನಾಟಕ ಮಾಡ್ತಾ ಇದ್ದೀರಾ ಅಮಿತ್ ಶಾ ಏನ್ ಮಾಡಿದ್ದಾರೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವಹೇಳನ ಮಾಡಿದಾರಲ್ಲ ಅವ್ರ ಅವಹೇಳನ ಮಾಡಿರೋದಕ್ಕೋಸ್ಕರ ಅವ್ರನ್ನ ಖಂಡಿತವಾಗ್ಲು ಅವ್ರನ್ನ ಮೊದಲು ಅವ್ರನ್ನ ರಾಜೀನಾಮೆ ಕೊಡ್ಬೇಕು ಬಿಜೆಪಿ ಅವ್ರು ಇವ್ರು ಮಾಡಿ ಇದು ಕೇವಲ ಅಮಿತ್ ಶಾ ಮಾತಲ್ಲ ಇದು ಇದು ಒಟ್ಟು ಇದು ಬಿಜೆಪಿಯ ಮನಸ್ಥಿತಿ ಮನಸ್ಥಿತಿಗಳು ಮಾತಿದ್ದವು ಬಿಜೆಪಿಯಲ್ಲಿ ಏನೇನಿದಾರೋ ಅವ್ರ ಎಲ್ಲ ಮನಸ್ಥಿತಿಗಳು ಅಷ್ಟೇ ಅವರು ನಾವು ಪಂಚಕ್ಷೇತ್ರಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ನಾವು ನಿರ್ಮಾಣ ಮಾಡಿಬಿಟ್ಟಿದ್ದೀವಿ ಹಾಗಾಗಿ ನಾವು ಅಂಬೇಡ್ಕರ್ ವಾದಿವಂತಲ್ಲ ಅದು ಸುಳ್ಳು ಅವ್ರು ಬೇಕಾಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲ ಅವರ ಅವರ ಹಿಂದೆ ಇರುವಂಥ ಮತಗಳು ಅದಕ್ಕೋಸ್ಕರ ಅವ್ರು ಮಾಡ್ತಾ ಇದಾರೆ ಇದೇ ಕೆಲಸವನ್ನು ಕಾಂಗ್ರೆಸ್ ಕೂಡ ಮಾಡ್ತಾ ಇದೆ ಇವಿಬ್ಬರೂ ಅಷ್ಟೇ ನಮ್ಮ ದೃಷ್ಟಿಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಅಷ್ಟೇ ನೀವು ಸೀದ್ರಲ್ ಅಂಬೇಡ್ಕರ್ ವಾದಿಗಳು ನಿಮಗೆ ಅಗತ್ಯ ಬಿದ್ರೆ ಅಷ್ಟೇ ನೀವು ಅಂಬೇಡ್ಕರ್ ವಾದಿಗಳು ಆದ್ರೆ ಮೂಲವಾಗಿ ನೀವು ಜಾತಿ ಅತೀತರು ಅಲ್ಲ ನೀವು ಸಮಾನತಾವಾದಿಗಳು ಅಲ್ಲ ನೀವು ಇಬ್ರು ಅಷ್ಟೇ ನೀವು ಇಲ್ಲಿ ಜಾತಿವಾದಿಗಳಾಗಿ ಕಾಂಗ್ರೆಸ್ ಸರ್ಕಾರ ಅಲ್ಲ ಕಾಂಗ್ರೆಸ್ ಅವರೇ ನೀವ್ ಹೇಳ್ತಾ ಇದ್ರಲ್ಲ ನಮ್ಮ ಅಂಬೇಡ್ಕರ್ ಅಂತ ಬನ್ನಿ ಇವಾಗ ನಿಮ್ಮ ಅಂಬೇಡ್ಕರ್ಗೆ ಇಲ್ಲಿ ಅವಮಾನ ಮಾಡ್ತಾ ಇದ್ರೆ ನಿಮ್ಮದೇ ಸರ್ಕಾರದಲ್ಲಿ ಇರುವಂತವ್ರು ನೀವೇ ಸರ್ಕಾರ ನಡೆಸ್ತಾ ಇದ್ರಾ ನೀವೇ ಅವಮಾನ ಮಾಡ್ತಾ ಇದ್ದೀರಾ ಇವಾಗ ನೀವೇ ಅದಕ್ಕೆ ಉತ್ತರ ಕೊಡಬೇಕು ಇಲ್ಲ ಅಂದ್ರೆ ನಾವು ಈ ಮುಂದಿನ ದಿನ ಸೋಮವಾರ ನಾವು ಅನಿರ್ದಿಷ್ಟಾವಧಿ ಪ್ರತಿಭೆ ಪ್ರತಿಭಟನೆ ನಮ್ಕೊಂಡಿದ್ದೀವಿ ನಿಮ್ಮ ಕೈಯಲ್ಲಿ ಮಾಡೋಕ್ಕೆ ಸಾಧ್ಯ ಇಲ್ಲ ಬಾಬಾ ಸಾಹೇಬಕರ್ ಅವಮಾನನ ನೀವು ತಡಿಯಕ್ಕೆ ಸಾಧ್ಯ ಇಲ್ಲ ಅಂದ್ರೆ ನೀವು ಸುಮ್ಮನೆ ಬಿಡಿ ನಮ್ಮ ಕೈಯಲ್ಲಿ ಆಗಲ್ಲ ನಾವು ಕೈಲಾಗದವರು ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯನವ್ರು ನೀವು ಸುಮ್ಮನೆ ಬಿಡಿ ಯಾಕಂದ್ರೆ ಗೊತ್ತಾಗ್ತದೆ ಇಲ್ಲಿ ನಾವೇ ಮಾಡ್ಕೋತೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಡೋದೇನೋ ಅಂತ ನಾವು ತೋರಿಸ್ತೀವಿ ಅಥವಾ ಅವ್ರ ಆಶಯ ಈಡೋರ್ಸಲ್ಲಿ ನಾವು ನಮ್ಮ ಸಂಪೂರ್ಣ ಜೀವನಗಳನ್ನು ಕೂಡ ನಾವು ಏನೋ ಒತ್ತಡಕ್ಕೆ ನಾವು ರೆಡಿ ಇದ್ದೀವಿ ನಾವು ಅದನ್ನ ತೀರ್ಮಾನ ಮಾಡ್ತೀವಿ ನಾವು ಅದನ್ನ ನೀವು ನಿಮ್ಮ ಕೈಯಲ್ಲಿ ಆಗಲ್ಲ ಈ ಸೀಸನಲ್ ಅಂಬೇಡ್ಕರ್ ವಾದಿಗಳಾಗಿ ಇವಾಗ ಉಪಯೋಗ ಏನು ಬಾಬಾ ಸಾಹೇಬ್ ಉಪಯೋಗಿಸ್ಕೊಂತ ಇದ್ದಿರಲ್ಲ ನಿಮ್ಮ ನಿಜವಾದ ಅಂಬೇಡ್ಕರ್ ವಾದಿ ತನ್ನ ಇಂಥ ಕಡೆ ಎಲ್ಲಿ ಬಾಬಾ ಸಾಹೇಬ್ ಅವಮಾನ ಮಾಡ್ತಾ ಇದಾರೆ ಅಲ್ಲಿ ನೀವು ರಾಜಕೀಯಕ್ಕೋಸ್ಕರ ಮಾಡ್ತಾ ಇರೋದು ಅನ್ನೋದು ಪ್ರತಿಯೊಬ್ಬ ಜನಗಳಿಗೂ ಇವಾಗ ಗೊತ್ತಾಗ್ತಾ ಇದೆ ಹಾಗಾಗಿ ದಯವಿಟ್ಟು ಮೊದಲು ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಏನಿದೆ ಏನೋ ಅವಮಾನ ಮಾಡ್ತಾ ಇದ್ದೀರಲ್ಲ ಇಲ್ಲಿ ಬಟ್ಟೆ ಮುಚ್ಚಿ ಅದನ್ನು ತೆಗೆಸಿ ಆವಾಗ ಬಹುಶಃ ನೀವು ನಿಮ್ಮಲ್ಲಿ ಸ್ವಲ್ಪ ಪ್ರಾಮಾಣಿಕತೆ ಅಂತ ಇದೆ ಅಂತ ಹೇಳಿಬಿಟ್ಟು ನಾವು ಒಪ್ಕೊಬೋದು ಜೈವಿ